Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸೌಂದರ್ಯದ ವಸ್ತುವನ್ನು ನೋಡಿದಾಗ ಮನುಷ್ಯ ಸಂತೋಷ ಪಡುವುದು ಸ್ವಾಭಾವಿಕ. ಆದರೆ ಆ ಸೌಂದರ್ಯದ ವಸ್ತು ಕ್ಷಣಿಕ ಎಂದು ಹೇಳಿ. ಎಲ್ಲ ಸೌಂದರ್ಯದ ವಸ್ತುಗಳು ಕಾಲಾನುಕ್ರಮೇಣ ನಶಿಸುತ್ತವೆ. ನೀವು ಮಾಡುವ ಎಲ್ಲ ಕಾರ್ಯಗಳನ್ನು ಭಗವಂತನು ಎಲ್ಲ ಕಾಲದಲ್ಲಿಯೂ ವೀಕ್ಷಿಸುತ್ತಿರುತ್ತಾನೆ. ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯನನ್ನು ನೋಡಲು ಬೆಳಕು ಬೇಕಿಲ್ಲ. ಅನೇಕ ಸಂಸಾರದಲ್ಲಿ ಪತಿ ಪತ್ನಿಯರು ಸರಿಯಾಗಿ ತಿಳಿದುಕೊಳ್ಳದೆ ಒಬ್ಬರಿಗೊಬ್ಬರು ನಾನೇ ಶ್ರೇಷ್ಠ ಎಂದು ತಿಳಿದು ಜಗಳವಾಡುತ್ತಲೇ ಇರುತ್ತಾರೆ. ಪತ್ನಿಯ ಅಗತ್ಯಗಳೇನು ಎಂದು ತಿಳಿದು ಅವಳನ್ನು ರಕ್ಷಿಸಿ ಅವಳ ಮಾನಸಿಕ ದುಗುಡ ಮತ್ತು ಆಂತರಿಕ ತೊಂದರೆಗಳಿಂದ ರಕ್ಷಿಸುವುದು ಗಂಡನ ಕರ್ತವ್ಯ. ಅಂತೆಯೇ ಗಂಡನ ಜೀವಿತ ಉದ್ದೇಶ ಏನು ಎಂದು ತಿಳಿದು ಪರಸ್ಪರ ಪ್ರೀತಿಯಿಂದ ಕರ್ತವ್ಯ ಮಾಡು. ಇದನ್ನು ಪಡೆಯಲು ಅವರು ದೇವರನ್ನು ಸ್ಮರಿಸುತ್ತಾ ಜಪಿಸುತ್ತಾ ಧ್ಯಾನ ಮಾಡಬೇಕು. ಸಾಂಸಾರಿಕ ಜೀವನ ಸುಗಮವಾಗಬೇಕಾದರೆ ಅನುಮಾನಕ್ಕೆ ಅವಕಾಶ ನೀಡದೆ ಅವರವರ ಮನೋವೈಕಲ್ಯತೆಯನ್ನು ಬಿಡಬೇಕು. ಪ್ರತಿಯೊಬ್ಬರೂ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ತಾಳ್ಮೆಯಿಂದ ಇರಬೇಕು. ನೀನು ಪರಮಾತ್ಮನ ಬೆಳಕು. ನಿನ್ನ ದೇಹ ಮತ್ತು ಇಂದ್ರಿಯಗಳು ಮಾತ್ರವೇ ಅಲ್ಲ. ನೀನು ಆಸೆ ಪಡುವುದು ಎಲ್ಲೂ ಇಲ್ಲ, ನಿನ್ನಲ್ಲೇ ಇದೆ. ನೀನು ಪಡೆಯುವ ವಸ್ತುಗಳಿಂದ ಸಂತೋಷ ಸಿಗುತ್ತದೆ ಎಂಬ ಭಾವನೆ ಇದ್ದರೆ ಅದು ನಿನ್ನ ಜೀವನವನ್ನು ಗೊಂದಲಕ್ಕೀಡು ಮಾಡುತ್ತದೆ. ಜ್ಞಾನದಿಂದ ಬಾಹ್ಯ ವಸ್ತುಗಳಿಗೆ ಆಸೆ ಪಡದೆ ಏಕೈಕ ಚಿತ್ತದಿಂದ ದೇವರನ್ನು ಧ್ಯಾನಿಸಿದರೆ ನಿನ್ನ ಜೀವನದಲ್ಲಿ ಸೋಲೇ ಇರುವುದಿಲ್ಲ. ಜೈ ಸಾಯಿರಾಮ್.